ಹಾಯ್ ಹಾಲಿದು ಮಂಡೇ ಮಾರ್ನಿಂಗ್ ವ್ಲಾಗ್. ಪುನಿ ಡ್ಯೂಟಿಗೆ ಹೊರಟಿದ್ದಾರೆ. ನಾನು ಮಗ ಮ ಕಳಿಸ್ಬರೋಣ ಅಂತ ಹೊರಟಿದ್ದೀವಿ. ಡೈಲಿ ಅವ್ರನ್ನ ಡ್ಯೂಟಿಗೆ ಗೇಟ್ ಹತ್ರ ಹೋಗ್ಬಿಟ್ಟು ಕಳಿಸ್ಬಿಟ್ಟು ಬರ್ತೀವಿ.
ಇದೆಲ್ಲ ಹಾಕು.
ಏನ
ಯಾಕಂದ್ರೆ
ಬಾ ಸಾಕು.
ನಾನು
ಏಕೆ ಬಾ, ಹೋಗು, ಅವ್ರು ಡ್ಯೂಟಿಗೆ ಹೋಗ್ತಾರೆ.
ಪಾಪ ನಾನು ಓದ್ಬಿಡ್ತೀನಿ.
ಏ ನೈ, ಏನ್ ಮಾಡ್ತಿದ್ಯಾ?
ಅಷ್ಟೇ ಮುಗಿಲ್ಲತೆ.
ಅದನ್ನೇ ನೋಡ್ತಿದ್ದೀನಿ. ಕಳ್ಳ.
ಯೋಚಿ
ಏನಂತೆ?
ಎ ಸಿ ಹಾಕಪ್ಪ.
ಓಹೋ, ಎ ಸಿ ಬೇರೆ
ಅಮ್ಮ, ಯಾಕೆ
ಹಾಕಿದ್ದಾರೆ.
ತಡಿ, ಗಾಡಿ ಸ್ಟಾರ್ಟ್ ಮಾಡ್ಕೊಳ್ಳಿ, ಹಾಕ್ಬಾರ್ದು.
ಡೈಲಿ ಇದೇ ಕತೆ. ಅವ್ರು ಹೊರಟ್ರು ಅಂತಂದರೆ ಅವ್ನು ತುಂಬ ಹಠ ಮಾಡ್ತಾನೆ. ಒಂದು ರೌಂಡ್ ಹಿಂಗೆ ಟೆಂಪಲ್ ಹತ್ರ ಹೋಗ್ಬಿಟ್ಟು ರಿಟರ್ನ್ ಕರ್ಕೊಂಬಂದು ಬಿಟ್ಟು ಹೋಗ್ತಾರೆ. ಇಲ್ಲಾಂದರೆ ಅವ್ರಿಗೂ ಸಮಾಧಾನ ಇರಲ್ಲ, ಅಳ್ತಾ ಇದ್ದ ಮಗ ಅಂತ ಅವನಿಗೂ ಖುಷಿ ಆಗುತ್ತೆ. ಒಂದು ಪಾರ್ಸೆಲ್ ಬುಕ್ ಮಾಡಿದ್ದೀನಿ ಅಂತ ಹೇಳಿದ್ನಲ್ಲ ಫ್ರೆಂಡ್ಸ್, ಅದೇ ಬಂದಿದೆ. ನೋಡೋಣ ಏನಿದೆ ಹೆಂಗಿದೆ ಅಂತ ತೋರಿಸ್ತೀನಿ. ಸೊ ಬಂದಿದೆ ಇವಾಗ ತಾನೇ ಜಸ್ಟ್ ಬಂತು ಫ್ರೆಂಡ್ಸ್, ಇವಾಗ ತಾನೇ ಜಸ್ಟ್ ಬಂತು. ನೋಡ್ತೀನಿ ಹೆಂಗಿದೆ ಕ್ವಾಲಿಟಿ ಎಲ್ಲ. ಓ ಮೈ ಗಾಡ್, ಹತ್ತು ಮಾಡಿದ್ದು ನಾನು ಆರು ಬಂದಿದ್ದೇವಲ್ಲ. ನೋಡಿ ಫ್ರೆಂಡ್ಸ್, ಇಲ್ಲಿ ಕ್ವಾಲಿಟಿ ಸೂಪರಾಗಿದೆ, ಮಾತಾಡಂಗಿಲ್ಲ, ಚೆನ್ನಾಗಿದೆ. ಬಟ್ ನಾನು ಮಾಡಿದ್ದು ಹತ್ತು, ಬಂದಿರೋದು ಆರು ಅಷ್ಟೇ. ಚೆನ್ನಾಗಿದೆ, ಬಟ್ ಆರು ಬಂದಿದೆ.
ಗುಡ್ ಕ್ವಾಲಿಟಿ, ಕ್ವಾಲಿಟಿ ವೈಸ್ ಮಾತ್ರ ಸೂಪರಾಗಿದೆ, ಮಾತಾಡೋಂಗಿಲ್ಲ. ಬಟ್ ನಾನು ಮಾಡಿದ್ದು ಹತ್ತು, ಇದು ಬಂದಿರೋದು ಆರು. ಏನು ಮಾಡೋಂಗಿಲ್ಲ ಫ್ರೆಂಡ್ಸ್, ಎಲ್ಲ ನಮ್ಮ ಮನೆ ಬರ ನೋಡಿ. ಏರ್ ಟೈಟ್ ಕಂಟೈನರು, ಬಟ್ ಆರು ಬಂದು ನನಗಂತೂ ತುಂಬಾ ಬೇಜಾರಾಯಿತು. ಯಾಕಂತಂದರೆ ನಾನು ಪೇ ಮಾಡಿರೋದು ಹತ್ತು ಬಾಕ್ಸ್ಗಳಿಗೆ, ಅದು ಬಂದಿರೋದು ನೋಡಿದರೆ ಸಿಕ್ಸ್ ಪೀಸ್ ಬಾಕ್ಸು. ಮತ್ತು ರಿಟರ್ನ್ ಮಾಡೋಣ ಅಂತೇಳಿ ಆಪ್ಷನ್ ನೋಡಿದ್ರೆ ರಿಟರ್ನ್ ಆಪ್ಷನ್ನೇ ಇಲ್ಲ ಅಲ್ಲಿ, ಮುಗ್ದೋಗಿದೆ ಅಂತ ತೋರಿಸ್ತಾ ಇದೆ. ನನಗೆ ಡೆಲಿವರಿ ಆಗಿರೋದೇ ಅವತ್ತು, ಅವತ್ತಿನ ರಾತ್ರಿಯೇ ನಾನು ಆಪ್ಷನ್ ನೋಡಿದ್ದೀನಿ. ಅದು ನಮ್ಮ ಅಣ್ಣನ ಫೋನಲ್ಲಿ ಹೊಸ ನಂಬರಿಂದ ಸ್ವಲ್ಪ ಕಸ್ಟ್ ಕಾಸ್ಟ್ ಕಡಿಮೆ ಆಗುತ್ತೆ ಅಂತ ಹೇಳಿ ಅದರಿಂದ ಮಾಡಿದ್ದೆ. ಸೊ ಅವ್ನು ಬಂದ ತಕ್ಷಣವೇ ರಿಟರ್ನ್ ಮಾಡೋಕ್ಕೆ ಅಂತ ಹೇಳಿ ನೋಡ್ತಾ ಇದ್ದೀನಿ, ಅದು ಆಪ್ಷನ್ನೇ ತೋರಿಸ್ತಾ ಇಲ್ಲ. ನಿಜವಾಗ್ಲೂ ಇದು ನಿಜವಾಗ್ಲೂ ಹಾರ್ಟ್ಲಿ ಹರ್ಟ್ ಆಯಿತು ನನಗೆ, ಬೇಜಾರಂತ ಅನ್ನಿಸ್ತು. ನೋಡು ಇಷ್ಟೊಂದು ಪೇ ಮಾಡಿದ್ರೂ ಮತ್ತು ನಂಗೆ ಸಿಕ್ಸ್ ಪೀಸ್ ಬಂದಿದೆಯಲ್ಲ ಅಂತ ಹೇಳಿ, ಇನ್ನೇನು ಕ್ವಾಲಿಟಿ ವೈಸ್ ಚೆನ್ನಾಗಿದೆಯಲ್ಲ ಅಂತೇಳಿ ಅದನ್ನೇ ಸಮಾಧಾನ ಮಾಡ್ಕೊಂಡು ಸುಮ್ಮನೆ ಆದೆ. ಆದರೆ ದುಡ್ಡಿಗಂತೂ ನಿಜವಾಗ್ಲೂ ಬೇಜಾರಾಯಿತು. ಒಂದು ರೂಪಾಯಿನೂ ಕೂಡ ಕಷ್ಟಪಟ್ಟು ದುಡ್ದಿರ್ತೀವಿ, ಈ ಥರ ಮೋಸ ಮಾಡಬೇಡಿ ದಯವಿಟ್ಟು. ಆನ್ಲೈನಲ್ಲಿ ಶಾಪ್ ಮಾಡಬಾರದು ಅಂತ ಅನಿಸುತ್ತೆ, ಬಟ್ ಏನು ಮಾಡೋದು, ಪ್ರಾಡಕ್ಟ್ ಕೆಲವೊಂದು ಆನ್ಲೈನಲ್ಲಿ ಸಿಗುತ್ತೆ, ಆಫ್ಲೈನಲ್ಲಿ ಸಿಗೋದಿಲ್ಲ. ಸೊ ಇದೆಲ್ಲ ನೋಡಿದ್ರೆ ಒಂದೊಂದು ಸಲ ಬೇಡ ಅತ್ಲಾಗ ಆನ್ಲೈನ್ ಸಹವಾಸನೇ ಅಂತ ಅನಿಸುತ್ತೆ, ಅಷ್ಟು ಬೇಜಾರು ಮಾಡ್ತಾರೆ ಆನ್ಲೈನವರು. ಆಮೇಲೆ ಇನ್ನೇನು ಹೋಗಲಿ ಬಿಡು ಅಂತ ಹೇಳಿ ಸುಮ್ಮನೆ ಆಗಿ ಸುಮ್ಮನೆ ಆದೆ. ಮತ್ತು ಚೆನ್ನಾಗಿತ್ತು. ಪುನಿ ಕೇಳಿದ್ರೆ ಬೈತಾರೆ ಅಂತ ಹೇಳ್ಬಿಟ್ಟು ನಾನು ಹೇಳಲೇ ಇಲ್ಲ ಅವರಿಗೆ. ಇನ್ನು ನೋಡು ಮೋಸ ಹೋಗಿದ್ಯಾ ನೀನು, ಹಂಗೆ ಹಿಂಗೆ, ಅದಕ್ಕೆ ಹೇಳೋದು ನಾನು ಬಂದು ತಂದು ಕೊಡ್ತಾಯಿದ್ದೆ ಹಂಗೆ ಹಿಂಗೆ ಅಂತ ಏನಾದರೂ ಹೇಳ್ತಾರೆ ಅಂತ ಹೇಳ್ಬಿಟ್ಟು ನಾನು ಹೇಳಲೇ ಇಲ್ಲ. ನೀವು ಕೂಡ ಸ್ವಲ್ಪ ಚೆಕ್ ಮಾಡಿ ಆನ್ಲೈನಲ್ಲಿ ಬುಕ್ ಮಾಡ್ಕೊಳ್ಳಿ.
ಬಾರೋ ಇಲ್ಲಿ ಪುನರ್ ನೋಡಿ ಚಿನ್ನಮ್ಮ.
ಅಮ್ಮ ಜೋಕಾಲಿ ಆಡ್ತೀನಿ.
ಜೋಕಾಲಿ ಆಡ್ತೀಯಾ? ಹ್ಞೂ ಬಾ ನೋಡೋಣ. ಇಲ್ಲಿ ಯಾರಿದ್ದಾರೆ? ಯಾರು ಇಲ್ಲ, ಬಾಯ್.
ನೆಕ್ಸ್ಟು ಮತ್ತು ಸಂಜೆ ಅವನಿಗೆ ತುಂಬಾ ಬೇಜಾರಾಗ್ತಿತ್ತು ಪುನರ್ವುಗೆ, ಮಳೆಯೇ ಇರಲಿಲ್ಲ, ಹಂಗಾಗಿ ಪಾರ್ಕಿಗೆ ಹೋಗೋಣ ಅಂತ ಹೋಗಿದ್ವಿ. ಮೊನ್ನೆ ಮಳೆ ಬಂದಿದ್ದು ಕೊಚ್ಚೆ ಎಲ್ಲ ಹಂಗೆ ಇತ್ತು. ಬಟ್ ಅವ್ನು ಆಟ ಮಾಡ್ತಾಯಿದ್ದ, ಜೋಕಾಲಿ ಆಡಬೇಕು ಅಂತ ಹೇಳಿ. ಇದ್ದಿದ್ದೇ ಎರಡು ಜೋಕಾಲಿ, ಆ ಕಡೆ ಎರಡಿದೆ. ಬಟ್ ಅಲ್ಲಿ ದೊಡ್ಡವ್ರು ಆಡ್ತಾಯಿದ್ರು. ಯಪ್ಪ ಅವ್ರು ಆಡೋ ಸ್ಪೀಡಿಗೆ ನನಗೆ ಭಯ ಆಗೋದು. ಸೊ ಹಂಗಾಗಿ ಬೇಡ ಈ ಕಡೆನೇ ಬಾ, ಪರವಾಗಿಲ್ಲ ನಾನು ಇಟ್ಕೊಂಡು ಆಡಿಸ್ತೀನಿ ಅಂತ ಹೇಳಿ ಈ ಕಡೆನೇ ಆಡಿಸ್ತಾ ಇದ್ದೆ. ಇಲ್ಲಿ ನೋಡಿ ಒಬ್ಬ ಮಗು ಎಷ್ಟು ಫಾಸ್ಟಾಗಿ ಆಡ್ತಾಯಿದ್ದ ಅಂದರೆ, ನಾನು ವೀಡಿಯೋ ಮಾಡ್ಕೊಳ್ಳಿಲ್ಲ ಅದನ್ನು, ಎಷ್ಟು ಫಾಸ್ಟಾಗಿ ಆಡ್ತಾಯಿದ್ದ ಅಂದರೆ ಅಪ್ಪ ಭಯನೇ ಆಗ್ತಾಯಿತ್ತು. ಮಕ್ಕಳನ್ನ ಕ ಪಾರ್ಕಿಗೆ ಕರ್ಕೊಬಂದಾಗ ನಿಜವಾಗ್ಲೂ ತುಂಬಾ ಜೋಪಾನವಾಗಿರಬೇಕು. ನಾನಂತೂ ಎರಡೆರಡು ಕಣ್ಣು ಇಟ್ಟಿರ್ತೀನಿ ನನ್ನ ಮಗನ ಮೇಲೆ.
ನಿಧಾನ ಬಾ. ಹಾ ಹಾ ನೋಡಿ ಫ್ರೆಂಡ್ಸ್, ಇಷ್ಟೇ ತರಕಾರಿ ಎಂಬತ್ತೊಂದು ರೂಪಾಯಿ.
ಅಮ್ಮ ಜೋಳ ಚಿಕ್ಕಂದ್ರೆ ಚೆನ್ನಾಗಿ ಕಾಣುತ್ತೆ.
ಹಾ ಹಾ ಜ್ಯೂಸ್ ಇಟ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತಾ?
ಇದು ಚಿಕ್ಕಂದು
ಇಟ್ಕೊಳಪ್ಪ. ಹ್ಞೂ ಬಾ ಬಾ, ಮುಂದೆ ನೋಡ್ಕೊಂಡು ಬಾ. ಜ್ಯೂಸ್ ಇಟ್ಕೊಂಡ್ರೆ ಚೆನ್ನಾಗಿ ಕಾಣತ್ತಂತೆ ಕ್ಯಾಮ್ರಾದಲ್ಲಿ. ಬಾರೋ.
ಹುಚ್ಚು ಹೆಂಗೈತೆ
ಅಯ್ಯೋ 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 ಅಯ್ಯೋ, ಕೋಲ್ಡ್.
ಕೊಡಿತೀನಿ ನಂಬಿಕೆ ಇರ್ತಾರೆ.
ಏನ ನಂಬಿಕೆ ಇಡ್ತಾರಾ?
ಹ್ಞೂ, ಬೆಂಚು ಬಿಟ್ಟು.
ಯಾರು? ಫ್ರೆಂಡ್ಸು. ಅದಕ್ಕೆ ಬಿಚ್ಕೊಡ್ಬೇಕಾ?
ಹ್ಞೂ,
ಏ ಬಾರಲ್ಲೋ, ಆಮೇಲೆ ಮನೇಲಿ ಬಿಚ್ಕೊಡ್ತೀನಿ.
ಅಮ್ಮ ಅಮ್ಮ ಇಲ್ಲಿ ಮನೆ ಇಲ್ಲ, ಕೊಡು ಬಿಟ್ಟು ಕೊಡು ಬಿಟ್ಟು ಕೊಡು.
ಚಿನ್ನಮ್ಮ ಬಾ, ಮನೇಲಿ ಬಿಚ್ಕೊಡ್ತೀನಿ, ಮನೇಲಿ ಬಿಚ್ಕೊಡ್ತೀನಿ ಬಾ.
ಅಪ್ಪ ನನ್ನ ಮಗ ಎಷ್ಟು ಚುರುಕಾಗ್ಬಿಟ್ಟಿದ್ದಾನೆ ಅಂತಂದರೆ ಎಲ್ಲದನ್ನು ಫ್ರೆಂಡ್ಸಿಗೆ ತೋರ್ಸಮ್ಮ, ಫ್ರೆಂಡ್ಸಿಗೆ ಬೇಜಾರಾಗುತ್ತೆ ಅಂತ ನನ್ನನ್ನು ಬ್ಲ್ಯಾಕ್ ಮೇಲ್ ಮಾಡ್ತಾ ಇರ್ತಾನೆ. ಸೊ ಇಷ್ಟೇ ಇಷ್ಟು ತರಕಾರಿಗೆ ಎಂಬತ್ತು ರೂಪಾಯಿ ಆಯಿತು. ನಾನು ಎಲ್ಲದು ಸೇರಿಸಿ ಟೋಟಲ್ ಈರುಳ್ಳಿ, ಕ್ಯಾರೆಟು ಮತ್ತು ಬೀನ್ಸು, ನುಗ್ಗೆಕಾಯಿಂದ ಒಂದು ಮುಕ್ಕಾಲು ಕೆ ಜಿ ಇದೆ ಅಷ್ಟೇ, ಅಷ್ಟಕ್ಕೆ ಎಂಬತ್ತೊಂದು ರೂಪಾಯಿ ಆಗಿದೆ. ಸೊ ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ಹೇಳಿ ತೊಗೊಬಂದೆ. ಇದು ತರಕಾರಿ ವೆಜಿಟೇಬಲ್ ಅಂಗಡಿನೇ ಇರುತ್ತಲ್ಲ ದೊಡ್ಡದಾಗಿ ಮಾರ್ಕೆಟ್ ಟೈಪಲ್ಲಿ, ಅಲ್ಲಿ ತೊಗೊಬರ್ತೀನಿ ನಾನು. ಅಲ್ಲಾದರೆ ನಮಗೆ ಎಷ್ಟು ಬೇಕಷ್ಟು ಕೊಡ್ತಾರೆ. ಆದರೆ ರೋಡ್ ಸೈ ಅಂದರೆ ಮಾರಕ್ಕೆ ಬರ್ತಾರಲ್ಲ ತಳ್ಳೋ ಗಾಡೀಲಿ, ಅವರು ಕೊಡೋದಿಲ್ಲ. ಅರ್ಧ ಕೆ ಜಿನೇ ತೊಗೋಬೇಕು, ಕಾಲು ಕೆ ಜಿನೇ ತೊಗೋಬೇಕು ಅಂತಾರೆ. ನಾನು ಇನ್ನೂ ಫ್ರಿಜ್ ತೊಗೊಂಡಿಲ್ಲ. ಸೊ ಹಂಗಾಗಿ ವೇಸ್ಟ್ ಆಗುತ್ತೆ, ಕೊಳ್ತಾ ಬರುತ್ತೆ ಒಳಗಡೆನೆ. ಎಷ್ಟೇ ಅವ್ರು ಫ್ರೆಶ್ ಆಗಿರುತ್ತೆ ಅವ್ರು ತೊಗೊಬಂದಾಗ, ಬಟ್ ಮಾರನೇ ದಿನ ನೋಡಿದ್ರೆ ಎಲ್ಲ ಕೊಳ್ಕೊಳ್ತೆ ಹೋಗುತ್ತೆ. ಸೊ ಹಂಗಾಗಿ ನನಗೆ ಎಷ್ಟು ಬೇಕೋ ಅಷ್ಟನ್ನೇ ತೊಗೊತೀನಿ. ಅಲ್ಲಿಗೆ ಹೋದರೆ ರೈಟ್ ಜಾಸ್ತಿ ಆದರೂ ಪರವಾಗಿಲ್ಲ, ಸ್ವಲ್ಪ ಒಂದು ನಾಲ್ಕು ರೂಪಾಯಿ ಐದು ರೂಪಾಯಿ ಹಿಂಗೆ ಜಾಸ್ತಿ ಇರುತ್ತೆ. ಬಟ್ ಆದರೆ ನನಗೆ ಎಷ್ಟು ಬೇಕೋ ಅಷ್ಟು ತೊಗೋಬೋದು ಕ್ವಾಂಟಿಟಿಲಿ ಅಂತ ಹೇಳಿ ನಾನು ಅಲ್ಲಿಗೆ ಹೋಗ್ತೀನಿ. ಸೊ ಹಂಗೆ ಅಲ್ಲಿಂದ ಬಂದು ಪುನರ್ವುಗೆ ಕೈಕಾಲು ತೊಳೆದು ಬಾಗ್ಲಿಗೆ ನೀರು ಹಾಕಿ ಈಗ ಕಾಫಿ ಮಾಡಿ ಟೀ ಮಾಡ್ಕೊಳ್ಳೋಣ ಅಂತೇಳಿ ಟೀ ಮಾಡ್ಕೋತಾ ಇದ್ದೀನಿ. ತುಂಬಾ ಒಂಥರ ಅನ್ನಿಸ್ತು ಇವತ್ತಿನ ಡೇ ಮಾತ್ರ. ಅದು ಆನ್ಲೈನ್ ಬುಕ್ಕಿಂಗ್ ಬೇರೆ ಆ ಥರ ಆಯಿತು. ಸೊ ಹಂಗಾಗಿ ಬೇಜಾರು ನನಗೇನಾದರೂ ಅಷ್ಟೇ, ಕಷ್ಟಪಟ್ಟು ದುಡ್ದಿರ್ತೀವಿ ದುಡ್ಡನ್ನು, ಮತ್ತು ಪೇ ಮಾಡಿರೋದು ನೋಡಿದ್ರೆ ಅಷ್ಟು, ಮತ್ತು ಈಗ ಬಂದಿರೋದು ನೋಡಿದ್ರೆ ಇಷ್ಟು ಅಂತ ಹೇಳಿ ಅದನ್ನೇ ಮೂಡ್ ಅಪ್ಸೆಟ್ ಮಾಡ್ಕೊಂಡಿದ್ದೆ ನಾನು. ಯಾವಾಗ್ಲೂ ಹಂಗೇನೆ ಚಿಕ್ಕ ಚಿಕ್ಕ ವಿಚಾರಕ್ಕೂ ನನ್ನ ಮನ್ಸು ಮನ್ಸು ಬೇಜಾರು ಮಾಡ್ಕೊಂಬಿಡ್ತೀನಿ. ಮತ್ತು ಅದು ಖುಷಿ ಪಡಬೇಕು ಅಂದರೆ ಎಷ್ಟೋ ಹೊತ್ತು ಬೇಕು. ನಾನು ಅದೇ ಮೂಡಲ್ಲಿ ಇರ್ತೀನಿ. ಎಲ್ಲ ಎಲ್ಲರೂ ಅಷ್ಟೇ ಅಲ್ವಾ, ಕಷ್ಟಪಟ್ಟು ಪುನಿ ಹೊರಗಡೆ ದುಡಿತಾರೆ, ನಾವು ಒಂದು ರೂಪಾಯಿ ಎರಡು ರೂಪಾಯಿ ಹಿಂಗೆ ಕೂಡಿಟ್ಟಿರ್ತೀವಿ. ಅದನ್ನ ನೋಡಿದ್ರೆ ಈ ಥರ ಆದರೆ ತುಂಬಾ ಬೇಜಾರಾಗುತ್ತೆ. ಸೊ ಆಗ ಪಾರ್ಕಿಂದ ಬಂದು ನೀರು ಕೂಡ ಕುಡ್ದಿರಲಿಲ್ಲ. ಈಗ ನೀರು ಕುಡಿದು ಮತ್ತು ಟೀ ಕುಡಿಯೋಣ ಅಂತ ಹೇಳಿ ಟೀ ಮಳ್ಸೋಕೆ ಇಟ್ಟಿದ್ದೀನಿ. ಒಂದು ಕಡೆ ಹಾಲು ಕಾಯೋಕೆ ಇಟ್ಟಿದ್ದೀನಿ. ಅರ್ಧ ಲೀಟ್ರ್ ಹಾಲು ತೊಗೊಂಡ್ರೆ ಎರಡು ಟೈಮು ಕಾಯಿ ಕಾಯಿಸ್ತೀನಿ. ಅಂದರೆ ಫ್ರಿಜ್ ಇಲ್ಲ ಅಲ್ವಾ, ಮತ್ತು ಒಡೆದೋಗ್ಬಿಡುತ್ತೆ ಹಾಲು, ಪಾಕಿಟ್ ಹಾಲು ಅಂತ ಹೇಳ್ಬಿಟ್ಟು ಎರಡು ಟೈಮ್ ಕಾಯಿಸ್ತೀನಿ. ಪುನರ್ವುಗೆ ಬೂಸ್ಟ್ ಬೇಕಾ ಅಂತ ಕೇಳಿದೆ, ಅವ್ನು ಬೇಡ ಕಣಮ್ಮ ಅಂತ ಹೇಳ್ದ. ಸೊ ಅವನ ಪಾಡಿಗೆ ಅವ್ನು ಆಟ ಆಡ್ಕೋತಾ ಇದ್ದಾನೆ. ಅಡುಗೆನ ಬಂದು ಎಲ್ಲರೂ ಬಂದಮೇಲೆ ಮಾಡ್ತೀನಿ, ಅಂದರೆ ಒಂಬತ್ತು ಗಂಟೆ ಮೇಲೆ ಮಾಡ್ತೀನಿ. ಪುನಿ ಬರೋದೇ ಹನ್ನೆರಡು ಗಂಟೆ ಒಂದು ಗಂಟೆ ಆಗುತ್ತೆ. ಸೊ ಹಂಗಾಗಿ ವಿನಿ ಬಂದಾಗ ವಿನಿ ಅಂದರೆ ಅಣ್ಣ, ನಾನು ನಿಮ್ಗೆ ಹೇಳಿಲ್ಲ, ವಿನಿ ಅಂದರೆ ಅಣ್ಣ. ಅವ್ನು ಬರೋದು ಒಂಬತ್ತು ಗಂಟೆ ಮೇಲೆ. ಸೊ ಹಂಗಾಗಿ ಒಂಬತ್ತು ಗಂಟೆ ಮೇಲೇ ಈಗ ಅಡ್ಜಸ್ಟ್ ಆಗಿಬಿಟ್ಟಿದ್ದೀವಿ ನಾನು ಪುನರ್ವು. ಒಂಬತ್ತು ಗಂಟೆ ಮೇಲೇ ಊಟ ಮಾಡ್ತೀವಿ. ಒಂಬತ್ತು ಗಂಟೆಗೆ ಒಲೆ, ಸಾರಿ ಒಲೆ ಹಚ್ಚಿದ್ರೆ ಅಂತೀನಿ, ಗ್ಯಾಸ್ ಹಚ್ಚಿದ್ರೆ ಕರೆಕ್ಟ್ ಟೈಮ್ ಆಗುತ್ತೆ ಹತ್ತು ಗಂಟೆ ಅಷ್ಟರೊಳಗೆ. ಆಮೇಲೆ ಅವ್ರು ಬಂದು ಊಟ ಮಾಡಿ ನಾನು ಮಲಗೋದೇ ಇವಾಗ ಪ್ರತಿದಿನ ರಾತ್ರಿ ಒಂದು ಗಂಟೆ ಆಗ್ತಿದೆ. ಸೊ ಟೀ ಕುಡಿಯೋಣ ಅಂತೇಳಿ ಬಂದೆ. ಪುನರ್ವು ಕೂಡ ಆಟ ಆಡ್ತಾ ಇದ್ದಾನೆ. ಇವತ್ತಿನ ವ್ಲಾಗು ಕೂಡ ಎಂಡ್ ಮಾಡೋ ಟೈಮ್ ಬಂತು. ಯಾರೆಲ್ಲ ನನ್ನ ವ್ಲಾಗ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಏನಾದರೂ ಚೇಂಜಸ್ ಇದ್ದರೆ ದಯವಿಟ್ಟು ಹೇಳಿ, <laughs> ತಿದ್ಕೋತೀನಿ. ಮತ್ತು ಇವತ್ತಿನ ವ್ಲಾಗ್ ಇಷ್ಟನ್ನೇ. ಸಿಗ್ತೀನಿ ಮುಂದಿನ ವ್ಲಾಗ್ನೊಂದಿಗೆ. ಅಲ್ಲಿವರೆಗೂ ನೋಡ್ತಾ ಇರಿ. Take care, bye.